ArasayyanaPremaprasanga last ಇವೆಂಟಲ್ಲೂ ನಾನು ಮಾತಾಡಿದ್ದೀನಿ. ಬಟ್ ಒಂದು ಒಳ್ಳೆ ವಿಷಯ ಏನು ಅಂದರೆ, kannada ಚಿತ್ರರಂಗದಲ್ಲಿ ಒಳ್ಳೆ ಕಂಟೆಂಟ್ ಸಿನಿಮಾಗಳು, ಒಳ್ಳೆ ಎಂಟರ್ಟೈನ್ಮೆಂಟ್ ಸಿನಿಮಾಗಳಿಗೀಗ ಒಳ್ಳೆ ಒಂದು ಕಾಲಾವಕಾಶ ಇದೆ, ಚೆನ್ನಾಗೂ ಆಗ್ತಿದೆ. ಈಗ ಲಾಸ್ಟು ಸು ಫ್ರಮ್ ಸೋ ಅದು ಚೆನ್ನಾಗಾಯಿತು, ಏಳುಮಲೆ ಚೆನ್ನಾಗಾಯಿತು. ಅಂದರೆ ಒಂದು ಒಳ್ಳೆ ಕಂಟೆಂಟ್ ಇದ್ದು ಬಂದರೆ ಹಂಡ್ರೆಡ್ ಪರ್ಸೆಂಟ್ ಜನಗಳು ಕೈ ಹಿಡಿತಿದ್ದಾರೆ. ಯಾಕಂದರೆ ನಮಗೆ ನಮ್ಮ ಸಿನಿಮಾ ಎಲ್ಲ ಬಂದಾಗ ಒಂಚೂರು ಡಿಸಪಾಯಿಂಟ್ ಆಗಿತ್ತು, ಎಲ್ಲಿ ಸಿನಿಮಾಗಳು ಜನ ಬರ್ತಿಲ್ಲ, ಎಲ್ಲೋ ದಿನ ದಿನ ಸಿನಿಮಾ ನಾವು ದೂರ ಆಗ್ತಿದ್ದೀವಿ ಜನಗಳಿಂದ ಅನ್ನೋ ಒಂದು ಫೀಲಿಂಗ್ ಇತ್ತು. ಬಟ್ ಇಲ್ಲ, ಒಂದು ತಿರ್ಗಾ ಒಂದು ಕಮ್ ಬ್ಯಾಕ್ ಬಂದಿದೆ ಇಂಡಸ್ಟ್ರಿಗೆ, ಒಂದು ಒಳ್ಳೆ ಆ, ಯುಗ ತಿರ್ಗಾ ಸ್ಟಾರ್ಟ್ ಆಗಿದೆ. ಎಲ್ಲ ಚಿಕ್ಕ ಸಿನಿಮಾಗಳು, ದೊಡ್ಡ ಸಿನಿಮಾ ಹೆಂಗೋ ದೊಡ್ಡ ಸ್ಟಾರ್ಸ್ ಹಿಟ್ ಆಗುತ್ತೆ, ಚೆನ್ನಾಗಾಗತ್ತೆ, ಅದು ಯಾವತ್ತೂ ಇದಿದೆ. ಬಟ್ ಒಂದು ಚಿಕ್ಕ ಸಿನಿಮಾ, ಚಿಕ್ಕ ಬಜೆಟ್ ಸಿನಿಮಾ ದೊಡ್ಡ ಗೆಲುವು ಕೊಟ್ಟಾಗ ನಿಜವಾದ ಆ ಇಂಡಸ್ಟ್ರಿ ಗೆಲ್ಬೋದು. ಯಾಕಂದರೆ ಸಾಕಷ್ಟು ಒಳ್ಳೆ ಪ್ರಯತ್ನ ಪಡೋರು, ಕತೆ ಇಟ್ಕೊಂಡ್ಬರೋರು, ಪ್ರತಿಯೊಬ್ಬರು ಒಂದು ಚಿಕ್ಕ ಬಜೆಟ್ ಇಟ್ಕೊಂಡು, ಒಂದು ಚಿಕ್ಕ ಒಂದು ಒಂದು ಅವರು ತಕ್ಕಂಗೆ ಒಂದು ಬಜೆಟ್ ಇಟ್ಕೊಂಡ್ಬಂದು ಒಂದು ಸಿನಿಮಾನ ಪ್ರಾಮಾ ಪ್ರಾಮಾಣಿಕವಾಗಿ ಮಾಡಿದಾಗ, ಜನ ಅದನ್ನು ಇಷ್ಟಪಟ್ಟು ಗೆಲ್ಲಿಸಿದಾಗ ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಆ ಸಾಲಿಗೆ ನಮ್ಮ Arasayyanapremaprasangaನೂ ಸೇರುತ್ತೆ. ಆ, ಇನ್ನೇನು ನಾಳೆ ಮೈಸೂರಲ್ಲಿ ಪೇಯ್ಡ್ ಪ್ರೀಮಿಯರ್ ಹಾಕಿದ್ರೆ ಹೌಸ್ಫುಲ್ ಆಗ್ಬಿಟ್ಟಿದೆ ಆಲ್ರೆಡಿ. ರಾಜೇಶ್ ಅವ್ರಿಗೆ all the best. Entire team, ನಮ್ಮ ಮಾಂತೇಶು, ನಮ್ಮ ಹೀರೋಯಿನು, ಡೈರೆಕ್ಟ್ರು ದೀಪು, ಎಲ್ಲ, ಆ, ಸುಜಿತ್ತು ಮತ್ತು P D Satish sir, Raghu sir, ತುಂಬ ಜನ ಈ ಸಿನಿಮಾದಲ್ಲಿ ಪ್ರಾಮಾಣಿಕವಾಗಿ ತುಂಬ ಕಷ್ಟಪಟ್ಟು ಮಾಡಿದ್ದಾರೆ. ಆ, ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. ಆಲ್ the best entire ಟೀಮ್ಗೆ.